ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಿಮಗೆ ಆಲ್ರೆಡಿ ತಮ್ಲೈನಲ್ಲಿ ನೋಡಿನೇ ಗೊತ್ತಾಗಿರುತ್ತೆ ಇವತ್ತಿನ ವ್ಲಾಗ್ ಏನು ಅಂತ. ನಮ್ಮ ಮನೇಲಿ ಸಿಂಪಲ್ಲಾಗಿ ಗಣಪತಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಇದೆ. ನಾವು ಗೌರಿನ ಏನೂ ಕೂರಿಸೋದಿಲ್ಲ, ಗಣಪತಿನೂ ಕೂಡ ಕೂರಿಸೋದಿಲ್ಲ. ಸಿಂಪಲ್ವಾಗಿ ಸರಳವಾಗಿ ಯಾವುದೇ ರೀತಿಯ ಆಡಂಬರ ಇಲ್ಲದೆ ಯಾವ ರೀತಿ ಪೂಜೆ ಮಾಡ್ತೀವಿ ಅಂತ ಇವತ್ತಿನ ಈ ವಿಡಿಯೋದಲ್ಲಿದೆ. ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ವ್ಲಾಗ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನನಗೆ ಒಂದು ಸ್ವಲ್ಪ ಗಂಟ್ಲು ಕಟ್ಕೊಂಡಂಗಾಗಿದೆ, ಅದಕ್ಕೆ ನನ್ನ ವಾಯ್ಸ್ ಅಷ್ಟೊಂದು ಕ್ಲಾರಿಟಿ ಇಲ್ಲ. ವಾಯ್ಸ್ನ ಇಗ್ನೋರ್ ಮಾಡಿಬಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಇದು ಬಂದುಬಿಟ್ಟು ಮಂಗಳವಾರ ಸಾಯಂಕಾಲ ಮತ್ತು ಹಬ್ಬದ ದಿನದ ವ್ಲಾಗು. ನಾಳೆ ಬೆಳಿಗ್ಗೆ ಹಬ್ಬದ ದಿನ ಸಾರ್ಸೋಕ್ಕಾಗಲ್ಲ ಅಂತ ಮಂಗಳವಾರ ಸಾಯಂಕಾಲನೇ ಸಾರಿಸ್ಕೊಂಡ್ಬಿಟ್ಟೆ. ಬೆಳಿಗ್ಗೆ ರಂಗೋಲಿ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ. ಇವತ್ತು ಸಗಣಿ ಪುಡಿ ಇಲ್ಲದೆ ಏನೂ ಸಾರಿಸಲಿಲ್ಲ, ಸಗಣಿನೇ ಸಿಕ್ತು. ಅದರಿಂದನೇ ಸಾರಿಸ್ಕೊಂಡ್ರೆ ಶ್ರೇಷ್ಠ ಅಂತ ಹೇಳಿ ಸಗಣಿನ ತೊಗೊಂಡು ಬಂದು ಸಗಣಿಯಿಂದನೇ ಸಗಣಿ ಸಾರಿಸ್ಕೊಂಡೆ. ಇನ್ನು ನೈಟು ನನ್ನ ಹಸ್ಬೆಂಡು ನಾಳೆ ಬೆಳಗ್ಗೆ ಪೂಜೆ ಬೇಕು ಅಲ್ವಾ ದೇವರಿಗೆ, ಮತ್ತು ತೋರಣ ಕಟ್ಟೋದಕ್ಕೆ, ಬಾಗಿಲಿಗೆಲ್ಲನೂ ಹಾಕೋದಕ್ಕೆ, ಅದಕ್ಕೆ ಹೂವು ಮತ್ತು ಬಾಳೆಹಣ್ಣನ್ನು ಕೂಡ ತೊಗೊಂಡು ಬಂದಿದ್ದರು. ಅದನ್ನ ಎಲ್ಲನೂ ಕೂಡ ಒಂದು ಸಲ ಚೆಕ್ ಮಾಡ್ಕೊತಿದ್ದೀನಿ, ಕರೆಕ್ಟಾಗಿದೆನಾ, ಒಂದು ಸ್ವಲ್ಪ ಕಡಿಮೆ ಬಿದ್ದರೆ ಇವಾಗಲೇ ತಂದ್ಕೋಬೋದು, ಬೆಳಗ್ಗೆ ಮತ್ತೆ ಹೋಗಿ ತರೋದಕ್ಕಾಗಲ್ಲ, ಹಬ್ಬ ಇರುತ್ತೆ ಅಲ್ವಾ, ಅದಕ್ಕೇ ಎಲ್ಲನೂ ಕೂಡ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಅದನ್ನ ಎಲ್ಲನೂ ಕೂಡ ನೀಟಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತಿದ್ದೀನಿ. ಹಾಗೇ ನಾಳೆ ಬೆಳಿಗ್ಗೆ ಹಬ್ಬಕ್ಕೆ ಕಡಲೆಕಾಳು ಉಸ್ಲಿ ಮಾಡಬೇಕು ಅಲ್ವಾ, ಆ ಕಡಲೆಕಾಳನ್ನು ಕೂಡ ಒಂದು ಎರಡು ಸಲ ಚೆನ್ನಾಗಿ ತೊಳೆದು ಕಡಲೆಕಾಳೆಲ್ಲನೂ ಕೂಡ ನೆನೆ ಹಾಕ್ಬಿಟ್ಟೆ, ಬೆಳಿಗ್ಗೆ ಉಸ್ಲಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಇನ್ನು ಗಣೇಶ ಹಬ್ಬದ ದಿನ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹುಷಾರಿರಲಿಲ್ಲ, ಕಿವಿ ನೋವು ಒಂದಿತ್ತು ಅಲ್ವಾ, ಮತ್ತು ಚಳಿ ಬೇರೆ ಇತ್ತು. ಬೆಳಿಗ್ಗೆ ಬೇಗ ಎದ್ದೇಳೋಕ್ಕಾಗಲೇ ಇಲ್ಲ. ಅಲಾರಾಮ್ ಇಟ್ಟರೂ ಕೂಡ ಆಫ್ ಮಾಡಿ ಮತ್ತೆ ಮಲ್ಕೊಂಡ್ಬಿಟ್ಟೆ, ಹುಷಾರಿರಲಿಲ್ಲ, ಕಿವಿ ನೋವು ಎಲ್ಲನೂ. ಅದಕ್ಕೇ ಇನ್ನು 5:30ಗೆ ಎದ್ದೆ. 5:30 ಅಂದ್ರೂ ಅದನ್ನು ಒಂದು ಸ್ವಲ್ಪ ಬೇಗನೆ, ಅಷ್ಟೊಂದು ಲೇಟ್ ಏನಲ್ಲ. ಇನ್ನು ಬೆಳಿಗ್ಗೆ ಬೇಗನೆ ಎದ್ದು ಮನೆಯಲ್ಲಿರೋ ಮನೆ ಕಸ ಎಲ್ಲನೂ ಕೂಡ ಬಳ್ದು, ಇನ್ನು ಅಂಗಳ ಕಸ ಎಲ್ಲನೂ ಕೂಡ ಬಳ್ದು, ಮೊದಲಿಗೆ ಗಣಪತಿದು ರಂಗೋಲಿ ಇಳಿಸ್ಬೇಕಂತ ನಿನ್ನೆ ರಾತ್ರಿಯೇ ಯೂಟ್ಯೂಬಲ್ಲಿ ನೋಡಿಟ್ಟಿದ್ದೆ. ನನಗೆ ಅಷ್ಟೊಂದಾಗಿ ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ, ಅದಕ್ಕೇ ನಿನ್ನೆ ಒಂದು ವೀಡಿಯೋ ನೋಡಿ ಇಟ್ಕೊಂಡು ಸೇವ್ ಮಾಡಿ ಇಟ್ಟಿದ್ದೆ, ಇದನ್ನೇ ಹಾಕೋಣಂತ. ಮೊದಲಿಗೆ ಅದನ್ನು ಟ್ರೈ ಮಾಡೋದಕ್ಕೆ ನೈಸಾಗಿ ಬರೆದಿದ್ದೀನಿ, ಆಮೇಲೆ ಅದರ ಮೇಲೆ ದಪ್ಪವಾಗಿ ಈ ರೀತಿ ಬಿಡಿಸ್ತಿದ್ದೀನಿ. ಮೊದಲಿಗೆ ನೈಸಾಗಿ ಯಾಕೆ ಬರೆದೆ ಅಂದರೆ ಕರೆಕ್ಟಾಗಿ ಬರುತ್ತೋ ಇಲ್ವೋ ಅಥವಾ ತಪ್ಪಾಗುತ್ತೋ ಅಂತ ಮೊದಲು ನೈಸಾಗಿ ಬರೆದೆ. ಆಮೇಲೆ ಅದ್ರ ಮೇಲೆ ದಪ್ಪ ದಪ್ಪದಾಗಿ ತೀಡಿದ್ರೆ ಚೆನ್ನಾಗಿಯೇ ಬಂತು. ಗಣಪತಿದು ರಂಗೋಲಿ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆವಾಗಲೇ ಹೇಳ್ದಾಗೆ ನಾವು ಅಷ್ಟೊಂದಾಗಿ ಗ್ರ್ಯಾಂಡಾಗೇನು ಗಣೇಶನ ಕೂರಿಸಿ ಎಲ್ಲ ಮಾಡಲ್ಲ, ಮುಂದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಮುಂದೆ ಮಾಡಿದ್ರೆ ವ್ಲಾಗ್ ಮಾಡಿ ಹಾಕ್ತೀನಿ. ಯಾವುದೇ ರೀತಿಯ ಆಡಂಬರ ಇಲ್ಲದೆ ಇರೋ ಪೂಜೆ ಬೇಗ ಭಗವಂತನಿಗೆ ತಲುಪುತ್ತೆ ಅಂತ ಹೇಳ್ತಾರೆ. ಅದಕ್ಕೇ ನಾನು ಎಲ್ಲ ಹಬ್ಬನೂ ಕೂಡ ಸ್ವಲ್ಪ ಸಿಂಪಲ್ಲಾಗಿ ಸರಳವಾಗಿ ಮಾಡ್ಕೊತೀನಿ. ಹಂಗಂತ ತೀರಾ ಸಿಂಪಲ್ ಏನಲ್ಲ, ಒಂದು ಲೆಕ್ಕಕ್ಕೆ ಮಾಡ್ಕೊತೀನಿ. ಇನ್ನು ರಂಗೋಲಿ ಎಲ್ಲನೂ ಕೂಡ ಇಳಿಸ್ಕೊಂಡಿದ್ದಾಯಿತು. ರಂಗೋಲಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ನೆಲ ಕೂಡ ಒರೆಸ್ಬೇಕಾಗಿತ್ತು ಅಲ್ವಾ, ಅದಕ್ಕೆಲ್ಲನೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ಒಂದು ಬಕೆಟಲ್ಲಿ ಒಂದು ಸ್ವಲ್ಪ ನೀರು ತೊಗೊಂಡು ಒಂದು ಸ್ವಲ್ಪ ಫೆನೈಲ್ ಮತ್ತು ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ಒರೆಸೋದು ಮಾಮೂಲಿಯಾಗಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಇನ್ನು ಮನೆಯೆಲ್ಲನೂ ಕೂಡ ಒರೆಸಿ ನಾನು ಕೂಡ ಫ್ರೆಶ್ನಪ್ ಎಲ್ಲನೂ ಕೂಡ ಆಗಿ ಬಂದೆ. ಕಿವಿ ನೋವಿರೋದ್ರಿಂದ ಸ್ಯಾರಿ ಏನೂ ಹಾಕೊಳ್ಳೋಕೆ ಹೋಗಲಿಲ್ಲ, ಸಿಂಪಲ್ಲಾಗಿ ಡ್ರೆಸ್ ಹಾಕ್ಕೊಂಡೆ. ಮತ್ತು ಕಿವಿ ನೋವಿದೆ ಅಲ್ವಾ, ಇಯರಿಂಗ್ಸ್ ಕೂಡ ಇಟ್ಕೊಳ್ಳೋ ಹಾಗಿರಲಿಲ್ಲ, ಅದಕ್ಕೇ ಹಂಗೆ ಸಿಂಪಲ್ಲಾಗಿ ರೆಡಿ ಆದೆ. ಇನ್ನೇನು ನನ್ನ ಹಸ್ಬೆಂಡ್ ಪೂಜೆಗೆಲ್ಲನೂ ಕೂಡ ಹೂವೆಲ್ಲನೂ ಕೂಡ ರೆಡಿ ಮಾಡ್ಕೊತಿದ್ರು, ನಾನು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ಇವಾಗ ಮೊದಲಿಗೆ ಇವತ್ತು ಹಬ್ಬ ಅಲ್ವಾ, ಗಣೇಶನಿಗೆ ಪ್ರಿಯವಾದ ಕರಿಗಡುಬು ಮಾಡ್ತೀವಿ ನಾವು. ಯಾವುದೇ ರೀತಿಯ ಮೋದಕ ಈ ಥರ ಏನೂ ಮಾಡಲ್ಲ, ಕರಿಗಡುಬು ಮತ್ತು ಕಡಲೆಕಾಳು ಉಸ್ಲಿ ಈ ಥರ ಮಾಡ್ತೀವಿ. ಮೊದಲಿಗೆ ಕರಿಗಡುಬನ್ನ ಮಾಡ್ಕೊಳ್ಳೋದಕ್ಕೆಲ್ಲನೂ ಮತ್ತು ಕಡಲೆಕಾಳೆಲ್ಲನೂ ಕೂಡ ಎರಡು ಕುಕ್ಕರಲ್ಲಿ, ಒಂದು ಕುಕ್ಕರಲ್ಲಿ ಕಡಲೆಕಾಳು, ಇನ್ನೊಂದು ಕುಕ್ಕರಲ್ಲಿ ಕಡಲೆಬೇಳೆನ ಹಾಕಿ ವಿಸಿಲ್ ಹೊಡ್ಸೋಣ. ಇದು ವಿಸಿಲ್ ಹೊಡ್ಸಿ ಎಲ್ಲನೂ ಕೂಡ ಇಟ್ಕೊಂಬಿಟ್ರೆ ಆಮೇಲೆ ಈಸಿ ಆಗುತ್ತೆ ಅಂತ ಹೇಳಿ. ಇನ್ನು ಕರ್ಗಡುಬನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಕಡಲೆಬೇಳೆನ ಒಂದು ಸಲ ಚೆನ್ನಾಗಿ ತೊಳೆದು ಅದಕ್ಕೇ ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಎಣ್ಣೆ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ವಿಸಿಲ್ ಹೊಡ್ಸ್ಕೊತಿದ್ದೀನಿ. ನಾರ್ಮಲ್ಲಾಗಿ ಹೋಳಿಗೆಗೆ ಯಾವ ರೀತಿ ಹೂರಣ ರೆಡಿ ಮಾಡ್ಕೊತೀವಲ್ವ, ಸೇಮ್ ಇದಕ್ಕೂ ಕೂಡ ಅಷ್ಟೇ. ಇನ್ನು ಕಡಲೆಕಾಳನ್ನ ರಾತ್ರಿನೇ ನೆನೆ ಹಾಕಿದ್ದೆ ಅಲ್ವಾ, ಅದರಲ್ಲಿ ಒಂದು ಸ್ವಲ್ಪ ಕಡಲೆಕಾಳನ್ನ ತಕ್ಕೊಂಡಿದ್ದೀನಿ. ಅಷ್ಟು ಕಡಲೆಕಾಳು ಉಸ್ಲಿ ಮಾಡಿಬಿಟ್ರೆ ಹೆವಿ ಆಗಿಬಿಡುತ್ತೆ. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ಅಷ್ಟು ಹೆವಿ ಆಗುತ್ತೆ ಅಂತ ಒಂದು ಸ್ವಲ್ಪ ಕಡಲೆಕಾಳು ತೆಗೆದು ಎಷ್ಟು ಬೇಕೋ ಅಷ್ಟೇ ಕಡಲೆಕಾಳನ್ನ ಹಾಕಿ, ಇನ್ನು ಅದಕ್ಕೂ ಕೂಡ ನೀರು ಉಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ವಿಸಿಲ್ ಹೊಡೆಸ್ಕೊತಿದ್ದೀನಿ. ಒಂದು 2-3 ವಿಸಿಲ್ ಹೊಡೆಸ್ಕೊಂಡ್ರೆ ಸಾಕು, ಕಡಲೆಕಾಳು ಚೆನ್ನಾಗಿ ಬರುತ್ತೆ, ಬೇಯುತ್ತೆ. ಓವರ್ ನೈಟ್ ಎಲ್ಲನೂ ಕೂಡ ನೆನೆಸಿಟ್ಟಿರ್ತೀವಲ್ಲ. ಇನ್ನು ಸೈಡ್ಗೆ ರೈಸ್ ಕುಕ್ಕರಲ್ಲಿ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ, ಸ್ವಲ್ಪ ಬೇಗ ಬೇಗ ಆಗುತ್ತೆ ಅಂತ. ಇನ್ನು ಮೂರನ್ನು ಕೂಡ ಮಾಡಲಿಕ್ಕಿಟ್ಟು, ಇನ್ನು ಒಲೆ ಖಾಲಿ ಇರಲಿಲ್ಲ, ಅದಕ್ಕೇ ಬಾಗಿಲನ್ನ ತೊಳೆದು ವಿಭೂತಿ ಎಲ್ಲನೂ ಕೂಡ ಹಚ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ, ನನ್ನ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಇಲ್ಲಿ ಮಾಡ್ತಿದ್ದೀನಿ. ಮೊದಲಿಗೆ ಬಾಗಿಲಿಗೆಲ್ಲನೂ ಕೂಡ ವಿಭೂತಿ ಕುಂಕುಮ ಹಚ್ಕೊಂಡು ಹೂವು ಎಲ್ಲನೂ ಕೂಡ ಇಟ್ಟೆ. ಇನ್ನು ತೋರಣಕ್ಕೆ ಅಂತ ಹೂವು ತೊಗೊಂಡು ಬಂದಿದ್ವಿ ಅಲ್ವಾ, ಅದನ್ನು ನೀಟಾಗಿ ದೇವ್ರ ಮನೆ ಬಾಗಿಲಿಗೆ ಮತ್ತು ಹೊರಗಡೆ ಬಾಗಿಲಿಗೆ ನೀಟಾಗಿ ಕಟ್ ಮಾಡಿಕೊಂಡು ಕಟ್ಕೊಡ್ಬೇಕಲ್ವ, ಅದಕ್ಕೇ ಕಟ್ಕೊಟ್ಟೆ. ನನ್ನ ಹಸ್ಬೆಂಡ್ ಇಲ್ಲಿ ತೋರಣನ ಕಟ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ಗೆ ವ್ಲಾಗಲ್ಲಿ ಬರೋದು ಅಷ್ಟೊಂದು ಇಷ್ಟ ಇಲ್ಲ, ಅದಕ್ಕೇ ಅವರು ಫೇಸ್ನ ಇಲ್ಲಿ ಹೈಡ್ ಮಾಡಿದ್ದೀನಿ ಅಷ್ಟೇ. ಇನ್ನು ಬಾಗಿಲಿಗೆ ತೋರಣ ಎಲ್ಲನೂ ಕೂಡ ಕಟ್ಟಿದ್ವಿ. ಯಾವ ರೀತಿ ಕಾಣ್ತಾ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಗಣಪತಿದು ರಂಗೋಲಿ ಕೂಡ ಇಳಿಸಿದ್ವಿ ಅಲ್ವಾ, ಅದಕ್ಕೂ ಕೂಡ ಒಂದು ಸ್ವಲ್ಪ ಹೂವು ಎಲ್ಲನೂ ಕೂಡ ಹಾಕಿದ್ವಿ. ಇವಾಗ ಗಣಪತಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನನಗೆ ರಂಗೋಲಿ ಅಷ್ಟೊಂದಾಗಿ ಬಿಡ್ಸೋಕ್ಕೆ ಬರೋದಿಲ್ಲ, ಅಂದ್ರೂ ಟ್ರೈ ಮಾಡಿ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಬಿಡಿಸಿದ್ದೀನಿ. ಇನ್ನು ಕಡಲೆಕಾಳು ಕೂಡ ಕುದಿತ್ತು, ಉಸ್ಲಿನ ರೆಡಿ ಮಾಡ್ಕೊತಿದ್ದೀನಿ. ಇನ್ನು ಒಂದು ಚಿಕ್ಕದು ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೇ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪನೇ ಶುಂಠಿ ಹಾಕ್ಕೊಂಡು ನೀರು ಹಾಕ್ದೇ ಮಾಮೂಲಿ ತರ್ತರಿಯಾಗಿಯೇ ರುಬ್ಕೋಬೇಕು ಉಸ್ಲಿಗೆ. ಈ ಫಸ್ಟ್ ಟೈಮ್ ನಾನು ಈ ಥರ ಟ್ರೈ ಮಾಡಿದ್ದು, ಬೇರೆ ಥರ ಮಾಡ್ತಿದ್ದೆ. ಇವತ್ತು ಈ ರೀತಿ ಟ್ರೈ ಮಾಡಬೇಕು ಅನ್ನಿಸ್ತು, ಅದಕ್ಕೇ ಈ ರೀತಿ ಟ್ರೈ ಮಾಡಿದೆ. ಇನ್ನು ಅದನ್ನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೇ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಚಿಟಪಟ ಅಂದಮೇಲೆ ಒಂದು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಡಲೆಕಾಳು ಕುದ್ದಿರೋದನ್ನ ನೀರು ತೆಗೆದು ಕಡಲೆಕಾಳು ಅಷ್ಟೇ ಹಾಕ್ಕೊಂಡಿದ್ದೀನಿ. ಕಡಲೆಕಾಳು ಹಾಕ್ಕೊಂಡು ಒಂದು ಸಲ ಇದನ್ನು ಹಾಗೇ ಫ್ರೈ ಮಾಡ್ಕೊತಿದ್ದೀನಿ. ಒಂದು ಸಲ ಇದನ್ನು ಹಾಗೇ ಫ್ರೈ ಮಾಡಿಕೊಂಡು ನಾವೇನು ಮೊದಲಿಗೆ ರುಬ್ಕೊಂಡಿರ್ತೀವಲ್ವ ಕಾಯಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಅದನ್ನು ಇದಕ್ಕೆ ಹಾಕ್ಕೊಂಡು ಕೈ ಬಿಡ್ದೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಆಮೇಲೆ ಇದಕ್ಕೇ ಒಂದು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕಡಲೆಕಾಳು ಉಸ್ಲಿ ರೆಡಿ ಆಯಿತು. ಈ ಕಡಲೆಕಾಳು ಉಸ್ಲಿ ಗಣಪತಿಗೆ ತುಂಬ ಇಷ್ಟವಾಗುತ್ತಂತೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಗಣಪತಿ ಹಬ್ಬಕ್ಕೆ ಮಿಸ್ ಮಾಡ್ದೇ ಕಡಲೆಕಾಳು ಉಸ್ಲಿ ಮಾಡ್ತಾರೆ. ನಾನು ಕೂಡ ಮಾಡಿದ್ದೆ, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಹಬ್ಬದಲ್ಲಿ ಅಲ್ಲ, ಎಲ್ಲ ಟೈಮ್ ಕೂಡ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕಡಲೆಕಾಳು ಉಸ್ಲಿನ ಎಲ್ಲನೂ ಕೂಡ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡು ಇನ್ನು ಕರ್ಗಡುಬು ಮಾಡಬೇಕು ಅಲ್ವಾ, ಅದಕ್ಕೇ ಕಣಕ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟು ಇಲ್ಲಿ ಹೂರ್ಣನ ರೆಡಿ ಮಾಡ್ಕೊತಿದ್ದೀನಿ. ಮಾಮೂಲಿಯಾಗಿ ಆವಾಗಲೇ ಹೇಳ್ದಾಗೆ ಹೋಳಿಗೆಗೆ ಯಾವ ರೀತಿ ಹೂರ್ಣನ ರೆಡಿ ಮಾಡ್ಕೊತೀವೋ ಬೇಳೆನ ಕುದಿಸ್ಕೊಂಡು ಅದೇ ರೀತಿಯೇ ಹೂರ್ಣನ ಮಾಡಿಕೊಂಡೆ. ಕರ್ಗಡುಬು ರೆಸಿಪಿನ ಏನು ಅಷ್ಟೊಂದು ಡೀಟೇಲಾಗಿ ಶೇರ್ ಮಾಡಿಲ್ಲ. ಇನ್ನು ಹೋಳಿಗೆ ಸಾರು ಮಾಡ್ಕೊಳ್ಳೋದಕ್ಕೆ ಮಸಾಲೆ ಎಲ್ಲನೂ ಕೂಡ ಹುರಿದೆ. ಈ ರೆಸಿಪಿನೂ ಕೂಡ ನಾನು ಶೇರ್ ಮಾಡ್ತಿಲ್ಲ, ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ ಮತ್ತು ನಿಮಗೂ ಕೂಡ ನೋಡೋದಕ್ಕೆ ವಿಡಿಯೋ ಬೋರ್ ಆಗಿಬಿಡುತ್ತೆ. ಹಾಗೆಯೇ ನಾನು ವಿಡಿಯೋ ಅಪ್ಲೋಡ್ ಮಾಡುವಷ್ಟರಲ್ಲಿ ಹಬ್ಬನೇ ಮುಗ್ದಿರುತ್ತೆ, ಇನ್ನೇನು ನೀವು ರೆಸಿಪಿನ ಟ್ರೈ ಮಾಡ್ತೀರಾ ಅಂತ ರೆಸಿಪಿನ ಡೀಟೇಲಾಗಿ ಹೇಳಿಲ್ಲ. ಹೋಳಿಗೆ ಸಾರೆಲ್ಲನೂ ಕೂಡ ಮಾಡ್ಕೊಳ್ಳೋದು ಮುಗೀತು. ಇನ್ನು ಕೋಸಂಬರಿ ಮಾಡಬೇಕು ಅಂತ ಹೆಸರು ಬೇಳೆನ ಬೆಳಗ್ಗೆನೇ ನೆನೆ ಹಾಕಿದ್ದೆ. ಅದಕ್ಕೇ ಸೌತೆಕಾಯಿ ಮತ್ತು ಕ್ಯಾರೆಟ್ನ ಎರಡನ್ನೂ ಕೂಡ ತುರ್ಕೊತಿದ್ದೀನಿ. ನಿಧಾನವಾಗಿ ಒಂದೊಂದನ್ನೇ ಮಾಡ್ಕೊತಿದ್ದೀನಿ. ಜಾಸ್ತಿ ರೆಸಿಪಿನ ಶೂಟ್ ಮಾಡ್ಕೊಂಡಿಲ್ಲ, ಯಾಕಂದರೆ ಆವಾಗವಾಗ ರೆಸಿಪಿನ ಹಾಕ್ತಿರ್ತೀನಿ, ಮತ್ತು ಹಬ್ಬನೂ ಮುಗ್ದೋಗಿರುತ್ತೆ ಅಂತ ಹೇಳಿದೆ ಅಲ್ವಾ, ಅದೇ ರೀಸನ್ಗೆ. ಇನ್ನು ಎರಡನ್ನೂ ಕೂಡ ತುರ್ಕೊಂಡಿದ್ದಾಯಿತು. ಹೆಸರುಬೇಳೆಯಲ್ಲಿರುವಂಥ ನೀರನ್ನ ತೆಗೆದು ಅದಕ್ಕೇ ತುರ್ಕೊಂಡಿರೋ ಕ್ಯಾರೆಟು, ಸೌತೆಕಾಯಿ, ಹಂಗೇನೆ ಒಂದು ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಂಗೇನೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಬೌಲಲ್ಲಿ ಅಷ್ಟೊಂದಾಗಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೊಂದಾಣಿಕೆ ಆಗಲಿಲ್ಲ, ಅದಕ್ಕೇ ಬೇರೆ ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ಕ್ವಾಂಟಿಟಿ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಇಷ್ಟು ಕ್ವಾಂಟಿಟಿ ಕಡಿಮೆ ಮಾಡಿದ್ರು ನಮ್ಮ ಮನೇಲಿ ಉಳಿದು ಬಿಡುತ್ತೆ, ಸುಮ್ಮನೆ ವೇಸ್ಟ್ ಆಗೋದು ಬೇಡ ಅಂತ ಕ್ವಾಂಟಿಟಿನ ಕಡಿಮೆ ಮಾಡ್ಕೊಂಡಿದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ಮಾಡ್ಕೋಬೋದು. ಇನ್ನು ಇದಿಷ್ಟನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇನ್ನೂ ಒಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸಿಂಪಲ್ಲಾಗಿ ಒಗ್ಗರಣೆನ ಹಾಕ್ಕೊಂಡಿದ್ದೀನಿ. ಏನಿಲ್ಲ, ಎಣ್ಣೆ, ಸಾಸಿವೆ, ಜೀರಿಗೆ, ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಹಿಂಗನ್ನ ಹಾಕಿ ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ಹಾಗೇ ಒಂದು ಸ್ವಲ್ಪ ಮಜ್ಜಿಗೆ ಸಾರಿಗೂ ಕೂಡ ಮಜ್ಜಿಗೆ ಏನು ಮಾಡಿ ಅದಕ್ಕೂ ಒಗ್ಗರಣೆ ಕೊಟ್ಬಿಟ್ಟೆ. ಇನ್ನು ಲಾಸ್ಟಲ್ಲಿ ಕರಿಗಡುಬನ್ನ ಮಾಡ್ಕೊತಿದ್ದೀನಿ. ಇದು ಕೂಡ ಆವಾಗಲೇ ಹೇಳ್ದಾಗೆ ಹೋಳಿಗೆ ಮಾಡಿದಾಗೆ ಕಡುಬು ಮಾಡ್ತಾರಲ್ವ, ಅದೇ ಥರನೇ ಹಿಟ್ಟು ಒಂದು ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕಾಗಿತ್ತು ನಾನು, ಬಟ್ ಗಟ್ಟಿಯಾಗಿಯೇ ನಾದಿಟ್ಟಿದ್ದೆ, ಜಾಸ್ತಿ ಹೊತ್ತು ಬಿಟ್ಬಿಟ್ಟೆ ಅಲ್ವಾ, ಅದಕ್ಕೇ ಒಂದು ಸ್ವಲ್ಪ ಜಾಸ್ತಿ ಸಾಫ್ಟಾಗಿದೆ. ನೋಡಿಕೊಂಡು ಮಾಡಿಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಏನಿಲ್ಲ, ಪರ್ಫೆಕ್ಟಾಗಿಯೇ ಬಂತು. ಬಟ್ ನಾನು ಪರ್ಫೆಕ್ಟಾಗಿ ರೆಸಿಪಿನ ಹಾಕೋಕ್ಕಾಗಲಿಲ್ಲ. ನೋಡೋಣ, ಮುಂದೆ ಯಾವಾಗಾದರೂ ಮಾಡಿದ್ರೆ ಖಂಡಿತವಾಗ್ಲೂ ರೆಸಿಪಿನ ಶೇರ್ ಮಾಡ್ತೀನಿ. ಈಸಿನೇ, ಹೋಳಿಗೆಗೆ ಯಾವ ಥರ ಮಾಡ್ತೀವಲ್ವ ಅದೇ ರೀತಿಯೇ ಮಾಡಿಕೊಂಡು ಈ ಥರ ಸೈಡಲ್ಲೆಲ್ಲನೂ ಕೂಡ ಹೊತ್ಕೊಂಡು ಎಣ್ಣೆಯಲ್ಲಿ ಕರ್ಕೊಳ್ಳೋದು ಅಷ್ಟೇ. ಇದನ್ನು ಕರಿಬೇಕಾದ್ರೇ ಒಂದು ಸ್ವಲ್ಪ ಮಜ್ಜಿಗೆ, ಮೆಣಸಿನ್ಕಾಯಿ, ಹಪ್ಪಳನ ಎಲ್ಲನೂ ಕೂಡ ಕರ್ಕೊಂಡೆ. ಇನ್ನು ಅಡುಗೆ ಎಲ್ಲನೂ ಕೂಡ ಮಾಡ್ಕೊಂಡಿದ್ದಾಯಿತು. ಸಿಂಪಲ್ಲಾಗಿ ಎಲ್ಲ ಅಡುಗೆನೇ ಮಾಡ್ಕೊಂಡಿದ್ದು, ಜಾಸ್ತಿ ಹೆವಿಯಾಗಿ ಏನೂ ಮಾಡ್ಕೊಂಡಿಲ್ಲ. ಚಿತ್ರಾನ್ನ, ವಡೆ ಈ ಥರ ಏನೂ ಮಾಡ್ಕೊಂಡಿಲ್ಲ. ಇನ್ನು ಎಲ್ಲ ಅಡುಗೆನೂ ಕೂಡ ಮಾಡಾದಮೇಲೆ ಒಂದು ಚಿಕ್ಕ ಪ್ಲೇಟ್ಗೆ ಹಾಕಿ ದೇವರ ನೈವೇದ್ಯಕ್ಕೂ ಕೂಡ ಇಟ್ಟು ಇವಾಗ ಪೂಜೆಗೆ ರೆಡಿ ಮಾಡಿ, ನನ್ನ ಹಸ್ಬೆಂಡ್ ಪೂಜೆಗೆ ರೆಡಿ ಮಾಡಿದರು. ನೈವೇದ್ಯ ಇಟ್ಟ ಮೇಲೆ ನಾನೇ ಪೂಜೆ ಮಾಡ್ತೀನಿ. ಎಲ್ಲ ಹಬ್ಬದಲ್ಲೂ ಕೂಡ ಅಷ್ಟೇ, ನನ್ನ ಹಸ್ಬೆಂಡ್ ಅಷ್ಟೊಂದಾಗಿ ಪೂಜೆ ಮಾಡೋದಿಲ್ಲ, ನಾನೇ ಪೂಜೆ ಮಾಡ್ತೀನಿ. ಅವರು ನನಗೆ ಹೇಳ್ತಾರೆ ನೀನೇ ಪೂಜೆ ಮಾಡು ಅಂತ, ಅದಕ್ಕೇ ಇವತ್ತು ಕೂಡ ನಾನೇ ಪೂಜೆನ ಮಾಡ್ಕೊತಿದ್ದೀನಿ. ಸಿಂಪಲ್ಲಾಗಿ, ಆವಾಗಲೇ ಹೇಳ್ದಾಗೆ ನೀನು ಆಡಂಬರ ಇಲ್ಲದೆ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊತೀವಿ. ನಾವು ಫಸ್ಟಿಗೆ ಪೂಜೆ ಮಾಡಿ ಆಮೇಲೆ ದೇವ್ರ ನೈವೇದ್ಯಕ್ಕೆ ಇಡಲ್ಲ. ಫಸ್ಟಿಗೆ ದೇವ್ರ ನೈವೇದ್ಯಕ್ಕೆ ಎಲ್ಲನೂ ಕೂಡ ಅಡುಗೆನ ಪ್ರಿಪೇರ್ ಮಾಡಿ ಅದನ್ನು ದೇವ್ರ ಮುಂದೆ ಇಟ್ಟು ಆಮೇಲೆ ಪೂಜೆನ ಮಾಡ್ತೀವಿ.
ಇನ್ನು ಸಿಂಪಲ್ಲಾಗಿ ಪೂಜೆ ಕೂಡ ಮುಗೀತು. ಇವಾಗ ಹಬ್ಬಕ್ಕೆ ಏನೇನು ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಆವಾಗಲೇ ಪ್ರಾಪರಾಗಿ ತೋರ್ಸೋಕ್ಕಾಗಿಲ್ಲ, ಅದಕ್ಕೇ. ಇದು ಬಂದುಬಿಟ್ಟು ಹೋಳಿಗೆ ಸಾರು, ಮತ್ತು ಕೋಸಂಬರಿ, ಆಮೇಲೆ ಕರ್ಗಡುಬು, ಆಮೇಲೆ ಕಡಲೆಕಾಳು ಪಲ್ಯ, ಮತ್ತು ವೈಟ್ ರೈಸ್ ಮಾಡಿದ್ದೆ. ಚಿತ್ರಾನ್ನ ಮಾಡೋದಕ್ಕೆ ಆಗಿರಲಿಲ್ಲ. ನನ್ನ ಹಸ್ಬೆಂಡ್ ಬೇಡ ಅಂದರು, ತುಂಬ ಹೆವಿ ಆಗಿಬಿಡುತ್ತೆ, ಬೇಡ ಯಾರೂ ತಿನ್ನಲ್ಲ ಅಂದರು. ಅದಕ್ಕೇ ಚಿತ್ರಾನ್ನ ಏನೂ ಮಾಡಿಲ್ಲ. ಆಮೇಲೆ ಮಜ್ಜಿಗೆ ಸಾರು, ಆಮೇಲೆ ಹಪ್ಪಳ, ಮಜ್ಜಿಗೆ, ಮೆಣಸಿನ್ಕಾಯಿ, ಸಂಡಿಗೆ, ಇಷ್ಟೇ ಹಬ್ಬದ ಸ್ಪೆಷಲ್ ಅಂತ ಮಾಡಿರೋದು. ಗಣಪತಿಗೆ ಇಷ್ಟವಾಗಿದ್ದ ಕರ್ಗಡುಬು ಮಾಡಿದ್ರೆ ಸಾಕು. ಇನ್ನು ನಾನು ಕೂಡ ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ಊಟ ಎಲ್ಲನೂ ಕೂಡ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಕಿವಿ ನೋವು, ಟಯರ್ಡ್ ಫೀಲ್ ಆಗ್ತಾಯಿತ್ತು. ಅದಕ್ಕೇ ಮಧ್ಯಾಹ್ನ ಯಾವುದೇ ರೀತಿಯ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸಾಯಂಕಾಲನೇ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಇನ್ನು ಕಿಚನ್ ಕೌಂಟರ್ ಟಾಪ್ ಆವಾಗಲೇ ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೇ ಸಾಯಂಕಾಲ ಎದ್ದು ಒಂದು ಸ್ವಲ್ಪ ಕಿಚನ್ ಕೌಂಟರ್ ಟಾಪ್ ಕ್ಲೀನ್ ಮಾಡಿ, ಒಂದು ಸ್ವಲ್ಪ ಮನೇನ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಕೊಟ್ಟೆ. ಮಾಮೂಲಿಯಾಗಿ ಕಸ ಬಳ್ದೆಲ್ಲನೂ ಕೂಡ ಕೊಟ್ಟೆ. ಸಾಯಂಕಾಲ ನನ್ನ ಹಸ್ಬೆಂಡ್ ಇನ್ನೊಂದು ಸಲ ಪೂಜೆನ ಮಾಡಿದ್ರು. ಆಮೇಲೆ ನಾನು ಯಾವುದೇ ರೀತಿಯ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ನಮ್ಮ ಮನೆಯ ಗಣಪತಿ ಹಬ್ಬದ ವ್ಲಾಗ್ ಕೂಡ ಇಷ್ಟೇ. ವ್ಲಾಗ್ ಏನಾದರೂ ನಿಮಗೆ ಒಂದು ಸ್ವಲ್ಪ ಇಷ್ಟ ಆಗಿ ಯೂಸ್ಫುಲ್ ಅನ್ನಿಸ್ತು ಅಂತ ಅಂದ್ಕೊತೀನಿ. ಇಷ್ಟ ಆಗಿ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye, thank you for watching.